ಮಹಿಳಾ ಸಬಲೀಕರಣ ಪ್ರಶಸ್ತಿ, ಈ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಆಟೋಲಿವ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್. ದಯವಿಟ್ಟು ತಂಡದೊಂದಿಗೆ ಬನ್ನಿ. ಮಹಿಳಾ ಸಬಲೀಕರಣ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ Autoliv India private limited. Parsons Nutritionals private limited ಇವರು ಕೂಡ ಮಹಿಳಾ ಸಬಲೀಕರಣ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ತಾವು ಸಹ ತಂಡದ ಜೊತೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ನಂತರ Nikhita Buildtech private limited, Nikhita Buildtech private ಲಿಮಿಟೆಡ್ನ Asha A Kulkarni director, Ashok R Kulkarni managing director, Rajendra R Kulkarni director of administration. ದಯವಿಟ್ಟು ಬನ್ನಿ ವೇದಿಕೆ ಮೇಲೆ ಅಂತ ಕೇಳ್ಕೊಳ್ತೀನಿ. ಮಹಿಳಾ ಸಬಲೀಕರಣದ ಪ್ರಶಸ್ತಿಗೆ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಆಟೋಲಿವ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್. ಚಪ್ಪಾಳೆ ಸೌದ್ದು ಕೇಳಿಸ್ತಾ ಇಲ್ಲಪ್ಪ. ಪಾರ್ಸನ್ಸ್ ನ್ಯೂಟ್ರಿಷನಲ್ಸ್ ಪ್ರೈವೇಟ್ ಲಿಮಿಟೆಡ್ ಇವರು ಕೂಡ ಈ ಒಂದು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಮಹಿಳಾ ಸಬಲೀಕರಣ ಪ್ರಶಸ್ತಿ ಪಾರ್ಸನ್ಸ್ ನ್ಯೂಟ್ರಿಷನಲ್ಸ್ ಪ್ರೈವೇಟ್ ಲಿಮಿಟೆಡ್. ಹಾಗೆ Nikhita Buildtech private limited, Asha A Kulkarni director, Ashok R Kulkarni managing director, Rajendra R Kulkarni ಅವರು ಡೈರೆಕ್ಟರ್ ಆಫ್ ಅಡ್ಮಿನಿಸ್ಟ್ರೇಷನ್. ದಯವಿಟ್ಟು ಈ ಒಂದು ಪ್ರಶಸ್ತಿಯನ್ನು ಪಡೆದುಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ನಿಖಿತಾ ಬಿಲ್ಟೆಕ್ ಪ್ರೈವೇಟ್ ಲಿಮಿಟೆಡ್ ಮಹಿಳಾ ಸಬಲೀಕರಣ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಇನ್ನೂ ಚಪ್ಪಾಳೆ ತಟ್ಟುವಂತಹ ಶಕ್ತಿ ಉಳಿದಿದೆ ಅಂತ ಅಂದ್ಕೊಳ್ತೀನಿ.